Hi friends, welcome back to YouTube channel Nandu Coorg daily vlogs. So ಇಲ್ಲೇ ಫುಲ್ಲು ಡೀಟೇಲ್ಸ್ ಇದೆ. ಸೊ ಯಾವ ಪಾಪು ಆಯಿತು, ಎಲ್ಲಿ ಆಯಿತು, ಯಾವತ್ತಾಯಿತು, ಪ್ರತಿಯೊಂದು ಡೀಟೇಲ್ಸ್ ಇದರಲ್ಲೇ ಇದೆ. ಸೊ ನನಗಂತೂ ತುಂಬ ಖುಷಿ ಇದೆ, ಏಕೆಂದರೆ ಹೆಣ್ಣು ಪಾಪು ಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಸೊ ಹೆಣ್ಣು ಪಾಪುನೇ ಆಯಿತು ನನಗೆ. ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ಆಗೋಯಿತು. ನಾನು ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆಗಿ ಡಿಸ್ಚಾರ್ಜ್ ಆಗಿದ್ದು 6th day. So ಅಲ್ಲಿಂದ ಬಂದು 3 ಡೇಸಿಗೆ ಮನೇಲಿ ಸೂತ್ಕ ತೆಗಿಬೇಕಿತ್ತು. ಸೊ ಸೂತ್ಕ ತೆಗಿಯೋ ವಿಡಿಯೋ ಇದಾಗಿರುತ್ತೆ. ಹೇಗೆ ಸೂತ್ಕ ತೆಗಿತಾರೆ ಅನ್ನೋದನ್ನು ಸ್ಮಾಲ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಆ್ಯಂಡ್ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಹೊಸದಾಗಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಇದೇ ಥರ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಆ್ಯಂಡ್ ಇಲ್ಲಿ ಅಜ್ಜಿ ಬಂದು ಎಣ್ಣೆ ತಿಕ್ತಾ ಇದ್ದಾರೆ. ಎಣ್ಣೆ ತಿಕ್ಕಿ ಕ್ಲೀನಾಗಿ ಮಸಾಜ್ ಮಾಡ್ತಾರೆ. ಕ್ಲೀನಾಗಿ ಮಸಾಜ್ ಮಾಡಿದ್ಮೇಲೆ ಅವಳಿಗೆ ಸ್ನಾನ ಮಾಡಿಸಿ ಮಲಗಿಸ್ತಾರೆ. ಅವಳು ಮಲ್ಕೊತಿದ್ದಂಗೆ ನನಗೆ ಕೂಡ ಸ್ನಾನ ಮಾಡಿಸ್ತಾರೆ. ನಾನು ಯಾವುದೇ ಥರ ಸಾಂಬ್ರಾಣಿ ಹೊಗೆ ಯಾವುದು ಕೂಡ ತೊಗೊಳೋದಿಲ್ಲ. ಸೊ ಇವಳು ಪ್ರೆಗ್ನೆನ್ಸಿಲಿ ನನಗೆ ತುಂಬ ಸ್ಕಿನ್ನು ಡೆಲಿಕೇಟ್ ಆಗಿಬಿಟ್ಟಿದೆ. ಅಂದರೆ ತುಂಬ ಪಿಂಪಲ್ಸು, ಆಮೇಲೆ ಹೇರ್ ಫಾಲ್ ಕೂಡ ತುಂಬ ಆಯಿತು. ಸೊ ಇಲ್ಲಿ ಪಾಪು ಮಲಗಿಸ್ತು, ಅಜ್ಜಿ ಸ್ನಾನ ಮಾಡಿಸಿ ಮಲಗಿಸಾಯಿತು. ಸೊ ಇಲ್ಲಿ ನನ್ನನ್ನು ನೋಡಿ ಎಷ್ಟು ಬೆವತಿದ್ದೀನಿ ಅಂತ, ಸಖತ್ತು ಸ್ವೆಟ್ ಆಗಿದ್ದೀನಿ. ಸೊ ಸ್ವೆಟ್ಟಿಂಗೇ ತುಂಬ ಪಿಂಪಲ್ಸ್ ಮತ್ತೆ ರಿಪೀಟ್ ಆಗ್ತಾನೇ ಇದೆ. ಹತ್ತತ್ರ 7, 7:30ಗೆ ಪೂಜೆ ಸ್ಟಾರ್ಟ್ ಮಾಡಿದ್ರು.
ಸೂತಕ
ತೆಗೆಯೋದು ಅಂದರೆ ಸಿಂಪಲ್ ಪೂಜೆ. ಅಂದರೆ ನಮ್ಮ ಫ್ಯಾಮಿಲಿ ದೊಡ್ಡವರು ಅಂತ ಇರ್ತಾರೆ. ಸೊ ಅವರಿಗೆ ಅಂದರೆ ಸೂತ್ಕ ತೆಗೆಯೋದು ಗೊತ್ತಿರುತ್ತಲ್ಲ ಅವರಿಗೆ ಮಾತ್ರ. ಸೊ ಅವ್ರ ಕಾಲನ್ನು ಪೂಜೆ ಮಾಡಿ, ಅಂದರೆ ಕಾಲು ತೊಳೆದು ಪೂಜೆ ಮಾಡಿ ಆ ನೀರನ್ನು ಮನೆ ಸುತ್ತ ಪ್ರತಿಯೊಂದು ರೂಮು ಪ್ರತಿಯೊಂದಕ್ಕೂ ಪ್ರೋಕ್ಷಣೆ ಮಾಡ್ಕೊಂಬರೋದು ಬರೋದು. ಮತ್ತು ನಾವು ಹಾಕಿರೋ ಲಿಂಗಗಳನ್ನ ಪೂಜೆ ಮಾಡೋದು. ಸೊ ಅದನ್ನು ನಾವು ಸೂತ್ಕ ತೆಗೆಯೋದು ಅಂತ ಹೇಳ್ತೀವಿ. ಸೂತ್ಕ ತೆಗೆಯೋದಂದರೆ ಪಾಪು ಹುಟ್ಟಿರೋದಕ್ಕೂ ಮತ್ತು ಪ್ರತಿಯೊಂದಕ್ಕೂ ಸೂತ್ಕ ಅಂದರೆ ಮನೇಲಿ ಸಾವಾದರೂ ಮನೇಲಿ ಹುಟ್ಟಿದ್ರು ಪ್ರತಿಯೊಂದಕ್ಕೂ ಸೂತ್ಕ ತೆಗೆದೇ ತೆಗಿತಾರೆ. ಸೊ ನಾವು ಕೂಡ ಸೂತ್ಕ ತೆಗೆದ್ವಿ. ಇಲ್ಲಿ ನಮ್ಮ ಮಾವ ಪೂಜೆ ಕೂತಿದ್ದಾರೆ ಫಸ್ಟು. ಸೊ ಅವರು ಆದಮೇಲೆ ಫ್ಯಾಮಿಲಿಲಿ ಅಂದರೆ ಲಿಂಗ ಯಾರ್ಯಾರು ಹಾಕ್ಕೊಂಡಿದ್ದಾರೆ ಅವರೆಲ್ಲ ಲಿಂಗ ಪೂಜೆ ಮಾಡಿಸ್ಕೊತಾರೆ. ಸೊ ಮಾವ ಹಾಕ್ತಿದ್ದಂಗೆ ನಾನು ನಮ್ಮ ಮನೆಯವರು ಪೂಜೆ ಮಾಡಿದ್ವಿ. ಸೊ ಆ ನೀರನ್ನು ಮನೆಯಲ್ಲಿ ಪ್ರತಿಯೊಂದು ಕಡೆಯೂ ಎರಚ್ಕೊಬಂದರು, ಇಲ್ಲಿ ಮಾಡ್ತಿದ್ದಾರಲ್ಲ ಆ ನೀರನ್ನು. ಆ್ಯಂಡ್ ಪಾಪುಗೂ ಹಣೆಗೆಲ್ಲ ಇಟ್ಟು ಅವಳಿಗೂ ಪೂಜೆನ ಮಾಡಿಸಿದ್ರು. ಸೊ ಇದಾದಮೇಲೆ ನೆಕ್ಸ್ಟು ಅಡುಗೆ ಕೂಡ ಮಾಡಿದ್ವಿ. ನಮ್ಮವರೇನೆ, ಅಂದರೆ ನಾನು ನಮ್ಮ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಅಷ್ಟೇ. ಅಲ್ಲಿ ಬೆಂಗಳೂರಿಂದ ಕೂಡ ನನ್ನ ನಾದಿನಿ ಕೂಡ ಬರ್ತಾಯಿದ್ರು ಅದೇ ಟೈಮಿಗೆ. ಬಟ್ ಅವ್ರು ಬರೋಷ್ಟರಲ್ಲಿ ಪೂಜೆ ಎಲ್ಲ ಮುಗ್ದೋಗಿತ್ತು. ಇವರೆಲ್ಲ ಒಂದು ರೌಂಡ್ ಊಟ ಕೂಡ ಬ್ಯಾಟಿಂಗ್ ಮಾಡಿದರು. ಸೊ ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ 9 ಗಂಟೆ, ಅಂದರೆ ಊಟ ಮಾಡಿ ಎಲ್ಲ ಆಗೋಷ್ಟರಲ್ಲಿ 9 ಗಂಟೆ ಆಗಿತ್ತು. ನನ್ನ ನಾದಿನಿ ಬರೋದು 9:30 9:45 ಆಯಿತು. ಸೊ ಅವ್ರು ಬರೋವರೆಗೂ ವೆಯ್ಟ್ ಮಾಡಿದ್ವಿ. ಅವರು ಪೂಜೆಗೆ ಅಟೆಂಡ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವರು ಬೆಂಗಳೂರಿಂದ ಬರ್ತಾಯಿದ್ರು. ಪಾಪು ನೋಡೋದಕ್ಕೆ ಅಂತಲೇ ತುಂಬ ದೂರದಿಂದ, ಅದು ಅಷ್ಟು ನೈಟಲ್ಲಿ ಬರ್ತಾಯಿದ್ರು. ಸೊ ಅವ್ರಿಗೋಸ್ಕರ ನಾವೆಲ್ಲ ವೆಯ್ಟಿಂಗ್ ಮಾಡ್ತಾಯಿದ್ವಿ. ಸೊ ಇನ್ನೊಂದೇನು ಅಂದರೆ ನನ್ನ ನಾದಿನಿ ಕೂಡ ಪ್ರೆಗ್ನೆಂಟ್, ಅವ್ರಿಗೂ 8 ಕಂಪ್ಲೀಟ್ ಆಗಿದೆ. ಸೊ ನಮ್ಮದು ಅನ್ಲಕ್ ಅಂದರೆ ಇಬ್ಬರದ್ದು ಕೂಡ ಡೆಲಿವರಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಅದನ್ನು ಇನ್ನೊಂದು ಸ್ಟೋರಿ ಮಾಡಿ ಹಾಕ್ತೀನಿ. ಸೊ ಅವ್ರಿಗೆ ಯಾವ ಪಾಪು ಆಯಿತು ಎಲ್ಲ ಪ್ರತಿಯೊಂದನ್ನು ಕೂಡ ಹಾಕ್ತೀನಿ.
ಸುಮ್ಮನೆ ಇಲ್ಲ, ಏನು ಗೊತ್ತಕ್ಕ ನಿನಗೆ?
ಯಾರ ತಿನ್ನವ?
ಏನೆಷ್ಟು ನೀನು?
ವಜೆ.
ಅನ್ನ ತಗೊಂಡು ನೀನು.
ಅನಿಲ್ಲ.
ಚಿನ್ನ ಎಲ್ಲ ಮಾಡ್ಕೊಬೇಡ ಪ್ಯಾಂಟ್ಗೆಲ್ಲವ.
ನೋಡಿ.
ಕರೆಕ್ಟಾಗಿ ಸ್ಟ್ರೈಟಾಗಿ ಇಟ್ಬಿಡಿ ತಟ್ಟೆನ, ಸೈಡ್ಗೆ ಆಗೈತಿ.
ಸ್ವಲ್ಪ ಕೊಡು.
ಅಪ್ಪರ ಅಪ್ಪರ ಕೊಟ್ಟದು.
ಹ್ಞೂ, ಅಪ್ಪ.
ಜಾಸ್ತಿ.
ಹ್ಞೂ, ಅದು ಎಪ್ಪಡಿ ಹಂಗೆ ಹಂಗೆ.
ಸಾಂಬಾರ್ ಹಾಕಮ್ಮ.
ತುಂಬ ಆಯ್ತು.
ಸಾಂಬಾರ್ ಹಾಕೊಡಮ್ಮ.
ಒಂಚೂರು ಹಾಕ್ಬಿಟ್ಟು ತುಪ್ಪ ಹಾಕು.
ಸಾಂಬಾರ್ ಹಾಕ್ತೀನಿ ಒಂದು ತಿಂದಂಗಂದ್ರೆ.
ಕೈ ತೆಗಿ, ತುಪ್ಪ ಹಾಕ್ತಿ.
ಕೈ ತೆಗಿ.
ಅದ್ರ ಮೇಲೆ ಒಂಚೂರು ಸಾರು ಹಾಕು, ಕಲ್ಸ್ಕೊಡ್ತೀನಿ.
ಅಲ್ಲೇ.
ಅವನೇ ಕಲ್ಸ್ಕೊತಾನೆ.
ಅದೇ ಸಿಹಿ ಸಿಹಿ ಆಗ್ತದೆ.
ಅವನೇ ಕಲ್ಸ್ಕೊತಾನೆ. ಚೂರ ಅನಗ್ಸಿ.
ನಾನು ಅನ್ಸಿ ಸಾಕು. ಸಾರು ಸಾರು ಒಂಚೂರು. ಹಾಂ, ಕಲ್ಸ್ಕ. ಹ್ಞೂ.
ಚೆನ್ನಾಗಿ.
ಅರಗಬಾರ್ದು. ಹ್ಞೂ, ಊಟ ಮಾಡೀಗ.
ಇರು ಸುಮ್ಮನೆ.
ಓ, ಕಿವುಚಬೇಡಪ್ಪ, ಊಟ ಮಾಡಪ್ಪ.
ಏಯ್, ಸಾಕು, ತಿನ್ನು.
ಚಪ್ಪರ.
ಇರು. ಸಾಕು ಇಶಾನ್, ನೋಡು.
ನೋಡಿ, ಇವ್ರದ್ದು ಆಗೋಯ್ತು. ನೀನು ನಿನ್ನ ಫಸ್ಟ ನೋಡೋಣ.
ಬೇಗ ತಿನ್ನು, ದೇವಸ್ಥಾನಕ್ಕೆ ಹೋಗ್ಬೇಕು, ಟೈಮ್ ಆಯ್ತದೆ. ಇಟ್ಟೆ ದೇವಸ್ಥಾನಕ್ಕೆ ಹೋಗ್ಬೇಕು ಊಟ ಆದ್ಮೇಲೆ. ಹ್ಞೂ, ಅದಕ್ಕೆ ತಿನ್ಕೋ, ಅದಕ್ಕೆ ಬೇಗ ತಾತ ಅವ್ರು ತಿಂತಾರದು. ಹ್ಞೂ ಕಣವ, ತಿನ್ಕೋ ಬೇಗ ಈಗ.
ಹ್ಞೂ, ಅಪ್ಪ ಹ್ಞೂ, ಎಲ್ಲರೂ ಹೋಗಿದ್ರು.
ಹ್ಞೂ, ಸರಿ, ತಿನ್ಕೋ.
ಎಲ್ಲರೂ ಹೋಗಿದ್ರು. ಹ್ಞೂ, ಎಲ್ಲರೂ ಹೋಗಿದ್ರು. ಹ್ಞೂ, ಎಲ್ಲರೂ ಹೋಗಿದ್ರು. ಹ್ಞೂ, ಎಲ್ಲರೂ ಹೋಗಿದ್ರು.
ಹ್ಞೂ, ಸರಿ, ಓಕೆ.
ಅಕ್ಕ ಬೇಗ ಬೇಗ ಊಟ ಮಾಡ್ಕೊಂಡೆ ಕರ್ಕೊಂಡು ಹೋಗ್ತಾರೆ.
ಹೋದಲ್ಲ ಅಲ್ಲಿ ತಗೋ ಊಟ ಮಾಡಿದ್ನಿ.
ಸೈಡಲ್ಲೆಲ್ಲ ಅಂಟ್ತದೆ, ತಿನ್ನಿವಾಗ ತಿನ್ಕೋ ಬೇಗ.
ಬಕ್ಕೊಂಡ್ರೆ ಬಕ್ಕೊಂಡು ಊಟ ಮಾಡು.
ಆ್ಯಂಡ್ ಎಲ್ಲರೂ ನೋಡ್ತಾ ಇದ್ದಾರೆ, ಪಾಪುನ ಮಲಗಿಸ್ತಾ ಇದ್ದಾರೆ.
ಟೈಮ್.
ಸೊ ಪಾಪುನೆಲ್ಲ ನೋಡಿ ಮಾತಾಡಿಸಿ ಸುಮಾರು ಹೊತ್ತು ಹತ್ತತ್ರ ಒಂದು 11 ಗಂಟೆ ಆಗಿತ್ತು ಊಟ ಮಾಡೋಷ್ಟರಲ್ಲಿ. ಸೊ ಇದು ಅದ್ರ ನೆಕ್ಸ್ಟ್ ಡೇ ವ್ಲಾಗ್. ಆ್ಯಂಡ್ ಅದ್ರ ನೆಕ್ಸ್ಟ್ ಡೇ ನಮ್ಮ ಅತ್ತೆ ಮಾವಂದು 30th anniversary, 30ನೇ ವರ್ಷದ ಮದುವೆ ವಾರ್ಷಿಕೋತ್ಸವ. ಸೊ ಅವತ್ತು ಸಿಂಪಲ್ಲಾಗಿ ಮನೇಲೇ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಕಾಫಿ ಪೌಡರ್ ಗಿಫ್ಟ್ ಕೊಡ್ತಾ ಇದ್ದೀವಿ, ಯಾಕೆಂದರೆ ನಮ್ಮ ಮಾವಂಗೆ ಕಾಫಿ ಅಂದರೆ ತುಂಬ ಇಷ್ಟ. ಸೊ ಫಾರ್ ಜೋಕ್ ಅಷ್ಟೇ, ಮನೇಲಿ ಕಾಫಿ ಪೌಡರ್ ಇತ್ತು ಅಂದ್ಬಿಟ್ಟು ಸುಮ್ಮನೆ ಅದನ್ನು ತೋರಿಸಿದ್ದೀವಿ ಅಷ್ಟೇ. ಸೊ ಈ ಸಲ ನಾನು ಬಾಣ್ತನ ಇಲ್ಲ ಅಂದಿದ್ರೆ ಏನಾದ್ರು ಬೇರೆ ಗಿಫ್ಟ್ ಕೊಡ್ತಿದ್ದೆ. ಹೋದ ಸಲ ನಮ್ಮ ಅತ್ತೆಗೆ ಕಾಲುಂಗುರ ಮತ್ತು ನಮ್ಮ ಮಾವಂಗೆ ಉಂಗುರ ಕೊಡಿಸಿದ್ದೆ. ಸೊ ಈ ಸಲ ಅಷ್ಟು ಪ್ಲ್ಯಾನಿಂಗ್ ಮಾಡೋಕ್ಕೆ ಆಗಲಿಲ್ಲ, ಏನಾದರೂ ತರ್ಬೋದಾಗಿತ್ತು, ತರೋಕ್ಕಾಗಲಿಲ್ಲ. ಬೆಟರ್ ನೆಕ್ಸ್ಟ್ ಟೈಮ್ ನಾನು ಬೇರೆ ಏನಾದರೂ ಐಡಿಯಾ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಎಲ್ಲ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ. ನಾನು ಸೆಕೆ ಅಂದ್ಬಿಟ್ಟು ಜಾಸ್ತಿ ಕವರ್ ಮಾಡ್ಕೊಳಕ್ಕೆ ಹೋಗಿಲ್ಲ, ತುಂಬ ಗಟ್ಟಿ ಸ್ವೆಟರ್ಸ್ ಎಲ್ಲ ಹಾಕ್ಕೊಳಕ್ಕೆ ಹೋಗಿಲ್ಲ, ತುಂಬ ಸೆಕೆ ಇದೆ ಮಾತ್ರ. ಆ್ಯಂಡ್ ಇಲ್ಲಿ ಫ್ಯಾಮಿಲಿ ಫೋಟೋ ಕೂಡ ತೊಗೊತಾ ಇದ್ದೀವಿ. 3 ಮಕ್ಕಳು ಪ್ಲಸ್ ಹೊಟ್ಟೆಲೊಂದಿದೆ, 4 ಮಕ್ಕಳು ಫ್ಯಾಮಿಲಿ ಫೋಟೋ ತೊಗೊತಾ ಇದ್ದೀವಿ ಇಲ್ಲಿ. ನಮ್ಮ ಮಮ್ಮಿ ಜೊತೆಯೂ ಕೂಡ ತೊಗೊಂಡ್ವಿ. ಅಲ್ಲಿ ಅಣ್ಣ ಮಿಸ್ಸಿಂಗ್, ಸೊ ಅವನು ಕೂಡ ಅವತ್ತು ನೈಟ್ ಬರ್ತಾ ಇದ್ದ. ಇದು ಫ್ಯಾಮಿಲಿ ಫೋಟೋ. ಕಾಫಿ ಪೌಡರ್ ಕೂಡ ಮಿಸ್ ಮಾಡದೆ ಇಟ್ಕೊಂಡಿದ್ದಾರೆ ಇಬ್ಬರು ಮಕ್ಕಳು. ಆ್ಯಂಡ್ ಅವತ್ತೇ ಅವಳಿಗೆ ಕರಿದಾರ ಕೂಡ ಹಾಕ್ಸಿದ್ದೆ. ಕರಿದಾರ ಅಂದರೆ ಸೊಂಟಕ್ಕೆ ಮತ್ತು ಕೈಗೆ ಕಾಲಿಗೆ ದೃಷ್ಟಿ ಆಗದಿರೋ ಥರ ದಾರ ಹಾಕಿಸ್ತಾ ಇದ್ದೀನಿ. ಸೊ ಇಶಾನ್ಗೂ ಕೂಡ ಇವರೇ ಹಾಕಿದ್ರು, ಅಂದರೆ ನನ್ನ ನಾದಿನಿಯ ಗಂಡ, ನನಗೆ ಅಣ್ಣ. ಸೊ ಮಾವ ಆಗಬೇಕು ಮಕ್ಕಳಿಗೆ. ಸೊ ನಮ್ಮ ಅಣ್ಣ ಇನ್ನೂ ಬಂದಿರಲಿಲ್ಲ, ಇವ್ರಿಗೆಲ್ಲ ಕಟ್ಟಿಸ್ದೆ. ಅದು ಲಕ್ಕಿಲ್ವ ಗೊತ್ತಿಲ್ಲ, ಅವನಿಗೂ ಲಕ್ಕಿಲ್ಲ ಅನಿಸುತ್ತೆ, ನನ್ನ ಮಕ್ಕಳಿಗೆ ಲಕ್ಕಿಲ್ಲ ಅನಿಸುತ್ತೆ, ಸ್ವಂತ ಮಾವನ ಕೈಲಿ ಕಟ್ಟಿಸ್ಕೊಳ್ಳೋದು. ಬಟ್ ನನಗೆ ಇಬ್ಬರು ಒಂದೇ ಅಣ್ಣಂದರು, ಮಕ್ಳಿಗೂ ಅಷ್ಟೇ ಇಬ್ಬರು ಮಾವಂದರು ಸೇಮೇ. ಸೊ ಇಶಾನು ಕೂಡ ನಿಮ್ಮ ಮಾವ ಯಾರು ಇಬ್ಬರ ಹೆಸರು ಕೂಡ ಹೇಳ್ತಾನೆ. ನನಗೂ ಅಣ್ಣ ಇಬ್ಬರು ಕೂಡ, ನನಗೇನು ಬೇಜಾರಿಲ್ಲ. ಸೊ ನಮಗೆ ಇಬ್ಬರಲ್ಲೂ ಕೂಡ ಡಿಫ್ರೆನ್ಸ್ ಏನೂ ಇಲ್ಲ, ಇಬ್ಬರು ಅಣ್ಣಂದರೆ, ಮಕ್ಳಿಗಿಬ್ಬರು ಮಾವಂದರೆ. ಆಮೇಲೆ ಅದ್ರ ನೆಕ್ಸ್ಟ್ ಅವತ್ತು ನೈಟು ಕೂಡ ಅಣ್ಣ ಬಂದನಲ್ಲ, ಸೊ ಅವತ್ತು ಅವನು ತೊಟ್ಲು ಕೂಡ ಸೊಸೆಗೋಸ್ಕರ ರೆಡಿ ಮಾಡ್ದೆ. ನನಗೆ ಅದರಲ್ಲಿ ಖುಷಿ ಸಿಕ್ತು, ನನಗಿಷ್ಟೇ ಸಾಕು, ತುಂಬ ಖುಷಿ ಖುಷಿಯಾಗಿದ್ದೀನಿ. ಆ್ಯಂಡ್ ನನ್ನ ಮದರ್ಹುಡ್ ಲೈಫ್ನ ತುಂಬ ಎಂಜಾಯ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದಾಗಿತ್ತು ನನ್ನ ಸ್ಮಾಲ್ ವ್ಲಾಗ್. ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. Thank you for watching.